ಶ್ರೀಮಾತ್ರೇ ನಮಃ. ಇವತ್ತು ಲಲಿತಾ ತ್ರಿಶತಿ ನಾಮ ಸ್ತೋತ್ರದ ಮುಂದಿನ 8 ಶ್ಲೋಕನ ಹೇಳ್ತಾ ಇದ್ದೀನಿ. ಅದಕ್ಕೂ ಮೊದಲು ನಿನ್ನೆ ಹೇಳಿದ ಧ್ಯಾನ ಶ್ಲೋಕ ಮತ್ತು ಮೊದಲನೇ 8 ಶ್ಲೋಕನ ಹೇಳಿ ಮತ್ತು ಮುಂದಿನ 8 ಶ್ಲೋಕನ ಮುಂದುವರಿಸ್ತೀನಿ. ಅತಿಮಧುರ ಚಾಪಹಸ್ತ ಅಪರಿಮಿತ ಆಮೋದ ಬಾಣ ಸೌಭಾಗ್ಯ ಅರುಣಾಂ ಅತಿಶಯ ಕರುಣಾಂ ಅಭಿನವ ಕುಲ ಸುಂದರೀಂ ವಂದೇ. ಹಯಗ್ರೀವ ಉವಾಚ. ಕಕಾರರೂಪಾ ಕಲ್ಯಾಣಿ ಕಲ್ಯಾಣ ಗುಣಶಾಲಿನಿ ಕಲ್ಯಾಣ ಶೈಲ ನಿಲಯ ಕಮನೀಯ ಕಲಾವತಿ ಕಮಲಾಕ್ಷಿ ಕಲ್ಮಶಘ್ನಿ ಕರುಣಾಮೃತ ಸಾಗರ ಕದಂಬ ಕಾನನಾವಾಸ ಕದಂಬ ಕುಸುಮಪ್ರಿಯ ಕಂದರ್ಪ ವಿದ್ಯಾ ಕಂದರ್ಪಜನಕ ಪಾಂಗವೀಕ್ಷಣ ಕರ್ಪೂರವೀಟಿ ಸೌರಭ್ಯ ಕಲ್ಲೋಲಿತಕ ಕುಪ್ತಟ ಕಲಿದೋಷಹರ ಕಂಜಲೋಚನ ಕಮ್ರ ವಿಗ್ರಹ ಕರ್ಮಾದಿಸಾಕ್ಷಿಣಿ ಕಾರಯಿತ್ರಿ ಕರ್ಮ ಫಲಪ್ರದ ಏಕಾರ ರೂಪಾ ಚ ಏಕಾಕ್ಷರ್ ಏಕನೇಕಾಕ್ಷರಾಕೃತಿಃ ಏತತ್ತದಿತ್ಯ ನಿರ್ದೇಶ್ಯಾ ಚ ಏಕಾನಂದ ಚಿದಾಕೃತಿಃ ಏವಮಿತ್ಯಾಗಮಾಬೋಧ್ಯಾ ಚ ಏಕಭಕ್ತಿ ಮದರ್ಚಿತ ಏಕಾಗ್ರಚಿತ್ತ ನಿರ್ಧ್ಯಾತಾ ಚ ಏಷಣಾರಹಿತಾದೃತ ಏಲಾ ಸುಗಂಧಿ ಚಿಕುರಾ ಚ ಏನ ಕೂಟ ವಿನಾಶಿನಿ ಏಕಭೋಗಾ ಚ ಏಕರಸಾ ಚ ಏಕೈಶ್ವರ್ಯ ಪ್ರದಾಯಿನಿ ಏಕಾತಪತ್ರ ಸಾಮ್ರಾಜ್ಯ ಪ್ರದಾ ಚ ಏಕಾಂತ ಪೂಜಿತ ಏದಮಾನ ಪ್ರಭಾ ಚ ಏಜದನೇಕ ಜಗದೀಶ್ವರಿ. ಈಗ ಮುಂದಿನ ಶ್ಲೋಕನ ನೋಡೋಣ. ಏಕವೀರಾದಿ ಸಂಸೇವ್ಯಾ ಚ ಏಕ ಪ್ರಾಭವ ಶಾಲಿನಿ ಏಕಾರ ರೂಪಿಣಿ ಶ್ರೀತ್ರೀ ಚ ಈಪ್ಸಿತಾರ್ಥ ಪ್ರದಾಯಿನಿ. ಈಗ ಇಲ್ಲಿ ಈಕಾರ ರೂಪಿಣಿ ಅಂತಿದೆಯಲ್ಲ, ಅಲ್ಲಿ ನಾವು ಚ ಮತ್ತು ಈ ಸೇರಿಸ್ಕೊಳ್ಬೇಕು. ನಾವಿಲ್ಲಿ 5ನೇ ಶ್ಲೋಕದಿಂದ ಚ ಮತ್ತು ಎ ಸೇರಿಸಿದ್ವಿ, ಆದರೆ ಈಗ ಈಕಾರ ರೂಪಿಣಿ ಅಂತಿದೆಯಲ್ಲ, ಅಲ್ಲಿ ತ್ರೀ ಪಕ್ಕ ಚ ಮತ್ತು ಈ ಈ ಬರುತ್ತಲ್ಲ, ಈನ ಸೇರಿಸ್ಕೊಳ್ಬೇಕು.
ಅದು ಮುಂದೆ 4 ಶ್ಲೋಕಗಳವರೆಗೂ ಚ ಮತ್ತು ಈನ ಸೇರಿಸ್ಕೊಳ್ಬೇಕಾಗತ್ತೆ. ಈಗ ಮೊದಲಿಂದ ನೋಡೋಣ. ಏಕವೀರಾದಿ ಸಂಸೇವ್ಯಾಚ ಏಕ ಪ್ರಾಭವ ಶಾಲಿನಿ ಈಕಾರ ರೂಪಿಣಿ ಶ್ರೀತ್ರೀಚ ಈಪ್ಸಿತಾರ್ಥ ಪ್ರದಾಯಿನಿ ಈದೃಗಿತ್ಯ ವಿನಿರ್ದೇಶ್ಯಾಚ ಈಶ್ವರತ್ವ ವಿಧಾಯಿನಿ ಈಶಾನಾದಿ ಬ್ರಹ್ಮಮಯೀ ಚ ಈಶಿತ್ವಾದ್ಯಷ್ಟ ಸಿದ್ಧಿದ. ಈದೃಗಿತ್ಯ ವಿನಿರ್ದೇಶ್ಯಾಚ ಈಶ್ವರತ್ವ ವಿಧಾಯಿನಿ ಈಶಾನಾದಿ ಬ್ರಹ್ಮಮಯೀ ಚ ಈಶಿತ್ವಾದ್ಯಷ್ಟ ಸಿದ್ಧಿದ. ಈಕ್ಷಿತ್ರೀಕ್ಷಣ ಸೃಷ್ಟಾಂಡ ಕೋಟಿರೀಶ್ವರ ವಲ್ಲಭ ಈಡಿತಾ ಚ ಈಶ್ವರಾರ್ಧಾಂಗ ಶರೀರೇಶಾಧಿ ದೇವತಾ. ಈಕ್ಷಿತ್ರೀಕ್ಷಣ ಸೃಷ್ಟಾಂಡ ಕೋಟಿರೀಶ್ವರ ವಲ್ಲಭ ಈಕ್ಷಿತ್ರೀಕ್ಷಣ ಸೃಷ್ಟಾಂಡ ಕೋಟಿರೀಶ್ವರ ವಲ್ಲಭ ಈಡಿತಾ ಚ ಈಶ್ವರಾರ್ಧಾಂಗ ಶರೀರೇಶಾಧಿ ದೇವತಾ. ಈಕ್ಷಿತ್ರೀಕ್ಷಣ ಸೃಷ್ಟಾಂಡ ಕೋಟಿರೀಶ್ವರ ವಲ್ಲಭ ಈಡಿತಾ ಚ ಈಶ್ವರಾರ್ಧಾಂಗ ಶರೀರೇಶಾಧಿ ದೇವತಾ. ಈಶ್ವರ ಪ್ರೇರಣಕರೀ ಚ ಈಶ ತಾಂಡವ ಸಾಕ್ಷಿಣಿ ಈಶ್ವರೋತ್ಸಂಗ ನಿಲಯಾ ಚ ಈತಿ ಬಾಧಾ ವಿನಾಶಿನಿ. ಈಶ್ವರ ಪ್ರೇರಣಕರೀ ಚ ಈಶ ತಾಂಡವ ಸಾಕ್ಷಿಣಿ ಈಶ್ವರೋತ್ಸಂಗ ನಿಲಯಾ ಚ ಈತಿ ಬಾಧಾ ವಿನಾಶಿನಿ. ಈಹಾ ವಿರಹಿತಾ ಚ ಈಶಶಕ್ತಿರೀಷ್ಮತ್ಸಿತಾನನ ಲಕಾರರೂಪಾ ಲಲಿತಾ ಲಕ್ಷ್ಮೀವಾಣಿ ನಿಷೇವಿತ. ಈಹಾ ವಿರಹಿತಾ ಚ ಈಶಶಕ್ತಿರೀಷ್ಮತ್ಸಿತಾನನ ಲಕಾರರೂಪಾ ಲಲಿತಾ ಲಕ್ಷ್ಮೀವಾಣಿ ನಿಷೇವಿತ. ಇದನ್ನ ಇನ್ನೊಂದ್ಸಲ ಹೇಳ್ತೀನಿ. ಈಹಾ ವಿರಹಿತಾ ಚ ಈಶಶಕ್ತಿ ರೇಷ್ಮತ್ಸಿತಾನನ ಈಹಾ ವಿರಹಿತಾ ಚ ಈಶಶಕ್ತಿರೀಷ್ಮತ್ಸಿತಾನನ ಲಕಾರರೂಪಾ ಲಲಿತಾ ಲಕ್ಷ್ಮೀವಾಣಿ ನಿಷೇವಿತ.
ಲಕಾರ ರೂಪ ಲಲಿತಾ ಲಕ್ಷ್ಮೀ ವಾಣಿ ನಿಷೇವಿತ ಲಾಕಿನಿ ಲಲನಾರೂಪ ಲಸದ್ದಾಡಿಮ ಪಾಟಲ ಲಲಂತಿಕಾಲ ಸತ್ಫಾಲ ಲಲಾಟ ನಯನಾರ್ಚಿತ. ಲಾಕಿನಿ ಲಲನಾರೂಪ ಲಸದ್ದಾಡಿಮ ಪಾಟಲ ಲಲಂತಿಕಾಲ ಸತ್ಫಾಲ ಲಲಾಟ ನಯನಾರ್ಚಿತ. ಲಕ್ಷಣೋಜ್ವಲ ದಿವ್ಯಾಂಗಿ ಲಕ್ಷ ಕೋಟ್ಯಂಡ ನಾಯಿಕ ಲಕ್ಷ್ಯಾರ್ಥ ಲಕ್ಷಣಾಗಮ್ಯ ಲಬ್ಧಕಾಮ ಲತಾತನುಃ. ಲಕ್ಷಣೋಜ್ವಲ ದಿವ್ಯಾಂಗಿ ಲಕ್ಷ ಕೋಟ್ಯಂಡ ನಾಯಿಕ ಲಕ್ಷ್ಯಾರ್ಥ ಲಕ್ಷಣಾಗಮ್ಯ ಲಬ್ಧಕಾಮ ಲತಾತನುಃ. ಲಲಾಮ ರಾಜದಲಿಕಾ ಲಂಬಿ ಮುಕ್ತಾ ಲತಾಂಚಿತ ಲಂಬೋದರ ಪ್ರಸೂರ್ಲಭ್ಯ ಲಜ್ಜಾಡ್ಯ ಲಯವರ್ಜಿತ. ಲಲಾಮ ರಾಜದಲಿಕಾ ಲಂಬಿ ಮುಕ್ತಾ ಲತಾಂಚಿತ ಲಂಬೋದರ ಪ್ರಸೂರ್ಲಭ್ಯ ಲಜ್ಜಾಡ್ಯ ಲಯವರ್ಜಿತ. ಈಗ ಇನ್ನೊಂದ್ಸಲ ಹೇಳ್ತೀನಿ ಮೊದಲಿಂದ. ಏಕ ವೀರಾದಿ ಸಂಸೇವ್ಯಾಚ ಏಕ ಪ್ರಾಭವ ಶಾಲಿನಿ ಈಕಾರ ರೂಪಿಣಿ ಶ್ರೀತ್ರಿ ಚ ಈಪ್ಸಿತಾರ್ಥ ಪ್ರದಾಯಿನಿ ಈದೃಗಿತ್ಯ ವಿನಿರ್ದೇಶ್ಯಾ ಚ ಈಶ್ವರತ್ವ ವಿಧಾಯಿನಿ ಈಶಾನಾದಿ ಬ್ರಹ್ಮಮಯೀ ಚ ಈಶಿತ್ವಾದ್ಯಷ್ಟ ಸಿದ್ಧಿದ ಈಕ್ಷಿತ್ರೀಕ್ಷಣ ಸೃಷ್ಟಾಂಡ ಕೋಟಿರೀಶ್ವರ ವಲ್ಲಭ ಈಡಿತಾ ಚ ಈಶ್ವರಾರ್ಧಾಂಗ ಶರೀರೇಶಾಧಿ ದೇವತಾ ಈಶ್ವರ ಪ್ರೇರಣಕರೀ ಚ ಈಶ ತಾಂಡವ ಸಾಕ್ಷಿಣಿ ಈಶ್ವರೋತ್ಸಂಗ ನಿಲಯಾ ಚ ಈತಿಬಾಧಾ ವಿನಾಶಿನಿ ಈಹಾ ವಿರಹಿತಾ ಚ ಈಶಶಕ್ತಿರೀಷ್ಮತ್ಸಿತಾನನ ಲಕಾರರೂಪಾ ಲಲಿತಾ ಲಕ್ಷ್ಮೀವಾಣಿ ನಿಷೇವಿತಾ ಲಾಕಿನಿ ಲಲನಾರೂಪ ಲಸದ್ದಾಡಿಮ ಪಾಟಲ ಲಲಂತಿಕಾಲ ಸತ್ಫಾಲ ಲಲಾಟ ನಯನಾರ್ಚಿತ ಲಕ್ಷಣೋಜ್ವಲ ದಿವ್ಯಾಂಗಿ ಲಕ್ಷ ಕೋಟ್ಯಂಡ ನಾಯಿಕ ಲಕ್ಷ್ಯಾರ್ಥ ಲಕ್ಷಣಾಗಮ್ಯ ಲಬ್ಧಕಾಮ ಲತಾತನುಃ ಲಲಾಮ ರಾಜದಲಿಕಾ ಲಂಬಿಮುಕ್ತಾ ಲತಾಂಚಿತ ಲಂಬೋದರ ಪ್ರಸೂರ್ಲಭ್ಯ ಲಜ್ಜಾಡ್ಯ ಲಯ ವರ್ಜಿತ. ಇವತ್ತು ಮುಂದಿನ 8 ಶ್ಲೋಕನ ಹೇಳಿದ್ದೀನಿ. ಒಟ್ಟು 16 ಶ್ಲೋಕ ಆಗಿದೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಮುಂದಿನ 8 ಶ್ಲೋಕನ ನಾನು ಹೇಳ್ತೀನಿ. ಶ್ರೀಮಾತ್ರೆ ನಮಃ.